ಹಲೋ ಮೇಡಮ್, ನನ್ನ ಹೆಸರು ರೇಖಾ ಅಂತ. ನಾನು ಕೆನರಾ ಬ್ಯಾಂಕಿಂದ ಕಾಲ್ ಮಾಡ್ತಾ ಇದ್ದೀನಿ. ಓಕೆ. ಸಸ್ಪೀಷಿಯಸ್ ಆ್ಯಕ್ಟಿವಿಟಿ ಅಂತ ನಿಮ್ಮ ಅಕೌಂಟು ಮತ್ತು ನಿಮ್ಮ ಕಾರ್ಡುಗಳನ್ನೆಲ್ಲ ಬ್ಲಾಕ್ ಮಾಡಲಾಗಿದೆ. What? Monday ನೀವು ಹೋಮ್ ಬ್ರಾಂಚ್ಗೆ ಹೋಗಿ ಅದನ್ನು ನೀವು ಅನ್ಬ್ಲಾಕ್ ಮಾಡಿಸ್ಕೊಬಹುದು ಮೇಡಮ್. ಅದೇಂಗ್ರಿ ಸಡನ್ನಾಗಿ ಕಾರ್ಡ್ನೆಲ್ಲ ಬ್ಲಾಕ್ ಮಾಡ್ತೀರಾ? ನಮಗೆ ನಾಳೆ ನಾಡಿದ್ದು ತುಂಬ ಟ್ರಾನ್ಸಾಕ್ಷನ್ಸ್ ಇದೆ. ಏನು ಪೆಥೆಟಿಕ್ ಸರ್ವಿಸ್ ಕೊಡ್ತೀರಿ ನೀವು? ಒಂದು ಕೆಲಸ ಮಾಡಿ, ಡೈರೆಕ್ಟಾಗಿ ಅಕೌಂಟೇ ಕ್ಲೋಸ್ ಮಾಡಿಬಿಡಿ. Really sorry madam, we apologise. Actually ಇದನ್ನು ಆನ್ಲೈನಲ್ಲಿ ಇಮಿಡಿಯೇಟ್ಲಿ ರಿಸಲ್ವ್ ಮಾಡ್ಬೋದು ಮೇಡಮ್. ನಿಮ್ಮ ಮೊಬೈಲ್ಗೆ OTP ಬಂದಿದೆ, ದಯವಿಟ್ಟು ಶೇರ್ ಮಾಡಿ ಮೇಡಮ್. ನನ್ನನ್ನೇನು ದಡ್ಡಿ ಅಂದ್ಕೊಂಡಿದ್ಯಾ? ಈ ಥರ OTP scam ನಾನು ಎಷ್ಟು ನೋಡಿಲ್ಲ. ನೀವು ಮಾತಾಡ್ತಾ ಇರೋದು ನೋಡಿದ್ರೆ ತುಂಬ ಎಜುಕೇಟೆಡ್ ಆ್ಯಂಡ್ ಇಂಟೆಲಿಜೆಂಟ್ ಅಂತ ಅನ್ಸುತ್ತಲ್ರಿ. ಈ ಥರ ಕ್ರಿಮಿನಲ್ ಕೆಲಸ ಯಾಕ್ರಿ ಮಾಡ್ತೀರಾ? Madam, I am not a criminal. ಅದು ನಮ್ಮ ತಾಯಿ. ನಿಮ್ಮ ತಾಯಿ? ತಾಯಿ ಕ್ಯಾನ್ಸರ್ ಆಗಿ ಹಾಸ್ಪಿಟ್ಲಲ್ಲಿದ್ದಾರೆ, ತುಂಬ ಖರ್ಚಾಗ್ತಾ ಇದೆ. ಅದಕ್ಕೆ ಅಂತ ಈ ಥರ ಮಾಡ್ತಾ ಇದ್ದೀನಿ madam. If you don't believe, I send your proof. ಬೇಡ ರೇಖಾ, ತಾಯಿ ಹೆಸರಲ್ಲಿ ಯಾರೂ ಸುಳ್ಳು ಹೇಳಲ್ಲ. ಇನ್ಫ್ಯಾಕ್ಟ್ ನನ್ನ ತಾಯಿನೂ ನಾನು ಕ್ಯಾನ್ಸರಲ್ಲೇ ಕಳ್ಕೊಂಡೆ. ನಿಮ್ಮ ಅಕೌಂಟ್ ನಂಬರ್ ಕಳಿಸಿ, ನನ್ನ ಕೈಲಾದಷ್ಟು ಸಹಾಯ ನಾನು ಮಾಡ್ತೀನಿ.
A few moments later.
Madam, ನನ್ನ ಪಾಲಿನ ದೇವರು ಮೇಡಮ್ ನೀವು. 5 ಲಕ್ಷ ಕಳಿಸಿದ್ದೀರಲ್ಲ ಮೇಡಮ್. It's okay ರೇಖಾ. ಅಂದಾಗೆ ನಿಮ್ಮ ತಾಯಿ ಯಾವ ಕ್ಯಾನ್ಸರ್ ಅಂತ ಅಂದ್ರಿ? Cervical cancer. ನಿಮ್ಮ ತಾಯಿ ಹೆಸರು? ಪೂನಂ ಪಾಂಡೆ. ಪೂನಂ ಪಾಂಡೆ.